ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಜಾಗ ಬಿಡ ಲೇ ರಾರಪ್ಪ ವಿನಯ್. కాదు, ఆడే నిల్చుకో.
ಅಮ್ಮ వాళ్ళు ఇచ్చినమ్మా, వచ్చినమ్మా వాళ్ళు ఇచ్చిన నువ్వు వచ్చిన. ಮೊದಲಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಈ ಕೋಲಾರ ನಗರದ ಕಿಲಾರ್ಪೇಟೆಯಲ್ಲಿ ನಾವು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇವತ್ತೇನು ಹಸುಗಳನ್ನ ಎಲ್ಲ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ವಿ. ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ನಾವು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಈಗ ಪ್ರತಿ ವರ್ಷದಂತೆ ಈ ರೀತಿ ಕೂಡ ತುಂಬ ಚೆನ್ನಾಗಿ ಅದ್ಭುತವಾಗಿ ಈ ಕಾರ್ಯಕ್ರಮ ಆಯಿತು. ಈ ಕಾರ್ಯಕ್ರಮಕ್ಕೆ ಮೊದಲಿಗೆ ನಾನು ಮೊಟ್ಟ ಮೊದಲಿಗೆ ನಮ್ಮ ಒಂದು ಪೊಲೀಸ್ ಸಿಬ್ಬಂದಿಯವರು, ನಮ್ಮ ಲೋಕೇಶ್ ಸರ್ ಅವರು, ವಿಠಲ್ ಸರ್ ಅವ್ರಿಗೆ ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಕಾರ್ಯಕ್ರಮದ ಮೊದಲಿನಿಂದ ಲಾಸ್ಟ್ವರೆಗೂ ನಮ್ಮ ಜೊತೆಯಲ್ಲೇ ಇದ್ದು ಅವರು ತುಂಬ ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಈ ಕಾರ್ಯಕ್ರಮವನ್ನು ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಒಂದು ಹಸುಗಳನ್ನ ಬಿಡೋದು ಒಂದೇ ಇಲ್ದಿರ ಈ ಒಂದು ಕಂಪ್ಲೀಟಾಗಿ ಒಂದು ತಿಂಗಳು ಪೂರ್ತಿ ಧನುರ್ಮಾಸದಲ್ಲಿ ಬೆಳಿಗ್ಗೆ ದಿನಾಗಲೂ ಬೆಳಿಗ್ಗೆ 5 ಗಂಟೆಗೆ ನಾವು ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ದೇವರಿಗೆ ಪ್ರತಿದಿನ ಪೂಜೆ ಮಾಡಿ ಕೊನೆಯ ದಿನ ಈ ಸಂಕ್ರಾಂತಿಗೆ ನಾವೇನು ಮಾಡ್ತೀವಿ ಅಂದರೆ ಪೂಜೆಯನ್ನು ಮುಕ್ತಾಯ ಮಾಡಿ ಈ ರೀತಿ ಕೊನೆಯ ಕಾರ್ಯಕ್ರಮ ಏನಂದರೆ ನಮ್ಮದು ಈ ಒಂದು ಹಸುಗಳ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ವಿಶೇಷವಾಗಿ ಎಮ್ಮೆಗಳಿತ್ತು, ಮುರ್ರಾ ಎಮ್ಮೆಗಳು ಅಂತ ಹೇಳ್ತೀವಿ ಅದನ್ನು. ಅದು ನಮ್ಮ ಕರ್ನಾಟಕದ ತಳಿನೂ ಇತ್ತು ಅದರಲ್ಲಿ. ಇದರ ಜೊತೆಗೆ ನಾವು ಪುಂಗ್ನೂರು ಗಿಡ್ಡ ಹಸುಗಳು ಮತ್ತು ಒಂಗೋಲ್ದು ಮತ್ತು ಕಾಂಕ್ರೇಜ್ ಅಂತ ಹೇಳ್ಬಿಟ್ಟು ಅದು ನಾಟಿ ಹಸುಗಳು ಮತ್ತು ಸೀಮೆ ಹಸುಗಳು ಎಲ್ಲ ಕೂಡ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿತ್ತು.